ಸಂಸ್ಕೃತಿಯ ಅಮೂಲ್ಯ ಅಂಶವಾಗಿದೆ.
ಭಾರತದ ಕಾಡು ಸಂರಕ್ಷಣೆಯ ಇತಿಹಾಸದಲ್ಲಿ ತರಬೇತಿಯಾದ ಆನೆ. ಭಾರತದ ಐದನೇ ದೊಡ್ಡ ಮಹಾನಗರವಾಗಿರುವ ಬೆಂಗಳೂರು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರಗಳಲ್ಲಿ ಮೂರನೇ ಸ್ಥಾನದಲ್ಲಿದೆ. ವಿಶ್ವದಲ್ಲಿ ಎಲ್ಲರೂ ಒಟ್ಟಾದಾಗ ಮಾತ್ರ ಅದು ಚಂದವಾಗಿ ಪ್ರದರ್ಶನ ಕಾಣೋದಕ್ಕೆ ಸಾಧ್ಯ. ನೋಡಿ, ಎಲ್ಲರೂ ಒಂದೇ ಭಾವದಲ್ಲಿ ಒಂದೇ ರೀತಿಯ ಹೆಜ್ಜೆ. ಕಲಾವಿದರು ಮುಂದೆ ಸಾಗಬೇಕು. ಸ್ತಬ್ಧ ಚಿತ್ರ ಸಾಗಿ ಬರ್ತಾ ಚಲಿ.
ಶ್ರೀ BT ಮಾನವ ಹೊಯ್ಸಳ ಜಾನಪದ ಕಲಾ ತಂಡ ಹಾಸನ ಇವರ ತಂಡ ಕೋಲಾಟವನ್ನ ಪ್ರದರ್ಶನ ಮಾಡ್ತಾ ಇದೆ. ಅದರ ನಂತರ ಗಟ್ಟಿ ಬಿದಿರು, ಕಾರೆ ತೇಗದಂತಹ ಮರಗಳಿಂದ ಮಾಡಿದ ಕೋಲು, ತಾಳ, ದಮ್ಮಡಿ ಮತ್ತು ಗೆಜ್ಜೆ ಇದಕ್ಕೆ ಬೇಕಾಗಿರುವ ಸಾಧನಗಳು. ಇದರಲ್ಲಿ ವೇಷಭೂಷಣವೂ ಇರಬೇಕೇನೆಂದಿಲ್ಲ. ಕೋಲಿನ ಕಣಿಗಳಿಗೆ ತಾಳ
ಒದಗಿಸಲಾಗುತ್ತಿದೆ. ಅವಶ್ಯವಿರುವಂತಹ ಸುಮಾರು 23,000 ರೂಪಾಯಿ ಬೆಲೆಯುಳ್ಳಂತಹ ಗುಣಮಟ್ಟದ ಬ್ಯಾಗ್ಗಳನ್ನ, ಪಾದರಕ್ಷೆಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ ಬಂಧುಗಳೇ. ನಮ್ಮ ಸರ್ಕಾರದ ಹೆಮ್ಮೆಯ ಉದ್ಯಮ ನಮ್ಮ ಲಿಡ್ಕರ್, ನಮ್ಮ ಹೆಮ್ಮೆ ಲಿಡ್ಕರ್.
ಬಾರ ಬೆಳಗಾವಿ ಜಿಲ್ಲೆ, ಗಜಕೇಶರಿ ಝಾಂಜ್ ಪಥಕ ಬಾಗಲಕೋಟೆ ಜಿಲ್ಲೆ, ಶ್ರೀ ನೇಮಣ್ಣ ಚೌಗಲಾಶ್ರೀ ಬೆಳಗಾವಿ ಜಿಲ್ಲೆ ಈ ತಂಡದವರು ಈ ನೃತ್ಯವನ್ನ ಮಾಡ್ತಾ ಇದ್ದಾರೆ.
ಧರಿತ್ರಿಯನ್ನು ತಂಪುಗೊಳಿಸುವಂತೆ ಈ ವರ್ಷ ನಮ್ಮ ಕರುನಾಡಿನ ಎಲ್ಲಾ ಜೀವನಾಡಿ ನದಿಗಳು, ಮುಖ್ಯವಾಗಿ ಕಾವೇರಿ, ಕೃಷ್ಣ ವೇದಿಕೆಗೆ ಪುಷ್ಪಾರ್ಚನೆಯ ನಂತರ ತತ್ಕ್ಷಣವೇ ರಾಷ್ಟ್ರಗೀತೆ ಮೊಳಗಲಿದೆ. ಅದರ ಜೊತೆಯಲ್ಲಿಯೇ 21 ಕುಶಾಲ ತೋಪುಗಳನ್ನ ಸಿಡಿಸಲಿದ್ದಾರೆ. ಆ ನಂತರ ದಂಡನಾಯ ಇಲ್ಲಿ ಭಕ್ತಿಯ ನೆಲೆ ಇದೆ, ಶಕ್ತಿಯ ಕೇಂದ್ರವಿದೆ. ಬಂಧುಗಳೇ, ಬೆಟ್ಟದ ತಾಯಿ ಆಯುಕ್ತರಾದಂತಹ ಶ್ರೀಮತಿ ಸೀಮಾ ಲಾಟ್ಕರ್ ಅವರು ಎಲ್ಲರೂ ಕೂಡ ಜೊತೆಯಾಗಿದ್ದಾರೆ. ಮಾನ್ಯ ಸಂಸದರಾದ ಯದುವೀರ್ ಒಡೆಯರ್ ಅವರು ಜೊತೆಯಾಗಿದ್ದಾರೆ. ಬಂಧುಗಳೇ, ಬೆಟ್ಟದರಸಿಗೆ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯಾಗುವಂತಹ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಬಂಧುಗಳೇ, ಪುಷ್ಪಾರ್ಚನೆಯಾಗಿದೆ.
ಇದೀಗ ಪುಷ್ಪಾರ್ಚನೆ ನೆರವೇರ್ತಾ ಇದೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಾಡಿನ ಒಳಿತಿಗಾಗಿ ಸತ್ಪ್ರಾರ್ಥನೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದ್ದಾರೆ. ರಾಷ್ಟ್ರಗೀತೆ.